ಧಾರವಾಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ವಿನೋದ್ ಅಸೂಟಿ ಪರವಾಗಿ ಇಂದು ಧಾರವಾಡದ ಮಯೂರ ರೆಸಾರ್ಟ್ನಲ್ಲಿ ಕಾರ್ಯಕರ್ತರ ನಾಯಕರ ಸಭೆ ನಡೆಸಲಾಯಿತು. ಈ ಸಭೆಯಲ್ಲಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ವಿನೋದ್ ಅಸೂಟಿ ಪರವಾಗಿ ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು ಎಂದು ಪಕ್ಷದ ಮುಖಂಡರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಅನೇಕ ಮುಖಂಡರು ಭಾಗವಹಿಸಿದ್ದರು. ಟಿಕೆಟ್ ಆಕಾಂಕ್ಷಿಗಳಾಗಿದ್ದ ಶಿವಲೀಲಾ ಕುಲಕರ್ಣಿ, ರಜತ್ ಉಳ್ಳಾಗಡ್ಡಿಮಠ ಹಾಗೂ ಮಾಜಿ ಶಾಸಕಿ ಕುಸುಮಾವತಿ ಶಿವಳ್ಳಿ, ಪ್ರೊಫೆಸರ್ I G ಸನ್ನಿಧಿ ಸಮಿತಿ ಎಲ್ಲ ಬ್ಲಾಕ್ ಸಮಿತಿ ಅಧ್ಯಕ್ಷ.
ಅಂತ ವಿನೋದ್ ಅಸೂಟಿ ಅವ್ರದ್ದು ಮೊದಲ ಸಭೆ. ಈ ಸಭೆಯಲ್ಲಿ ಆತ್ಮೀಯರಾದಂತ ಅನಿಲ್ ಕುಮಾರ್ ಪಾಟೀಲ್ ಅವರಿಗೆ ನಾನು ಸ್ವಾಗತ ಬಯಸ್ತೇನೆ. ಒಬ್ಬ ಹಿರಿಯರು, ಮಾಜಿ ವಿಧಾನ ಪರಿಷತ್ತಿನ ಸಭಾಪತಿಯಾದಂತ ಹಿರಿಯರು, ಮಾಜಿ ಸಚಿವರು, ಹುಬ್ಬಳ್ಳಿ ಅಂಜುಮನ್ ಅಧ್ಯಕ್ಷರಾದಂತ ಎ ಮಿಂಡತಿರಿ ಸಾಹೇಬ್ರನ್ನು ಸ್ವಾಗತ ಬಯಸ್ತೇನೆ.
ಬರ್ರಿಯಪ್ಪ ಬೀಜ ಮತ್ತೆ ಅದೇ ತೋರಿಸ್ತಾರೆ ಟಿವಿಯಾಗ ಚೇರ್ ಖಾಲಿಗಳು ಅಂತೇಳಿ. ಬರ್ರಿ ಇತ್ಲ ಕುತ್ಕೊ ಬರ್ರಿ, ಫಜೀತಿ ಐತ್ ನಮ್ದು. ಮೊದಲನೇ ಮೀಟಿಂಗ್.
ಬಯಸ್ತೇನೆ. ನಮ್ಮ ಯುವ ಮುಖಂಡರು, ಧಾರವಾಡ ವಿಧಾನಸಭಾ ಕ್ಷೇತ್ರದ ಶಾಸಕರು ವಿನಯ್ ಕುಲಕರ್ಣಿ ಅವರ ಧರ್ಮಪತ್ನಿ ಅಂತ ಶಿವಲೀಲಾ ಕುಲಕರ್ಣಿ ಅವರಿಗೂ ನಾನು ಸುಧಾ ಸ್ವಾಗತ ಬಯಸ್ತೇನೆ. ನಮ್ಮ ಕುಂದಗೋಳ ಕ್ಷೇತ್ರ ಕ್ಷೇತ್ರದ ಮಾಜಿ ಶಾಸಕರಂತ ಎಂ ಎಸ್ ಅಕ್ಕಿ ಸಾಹೇಬರು ಸುಧಾ ಸ್ವಾಗತ ಸ್ವಾಗತ ಬಯಸ್ತೇನೆ. ಅದೇ ತರ ಅಧ್ಯಕ್ಷರಾದಂತ ನೀಲ್ಕಂಠ ಅಸೂಟಿ ಸಾಹೇಬರು ಸುಧಾ ಸ್ವಾಗತ ಬಯಸ್ತೇನೆ. ನಮ್ಮ ಧಾರವಾಡ ಅಂಜುಮನ್ನ ಸಂಸ್ಥೆಯ ಅಧ್ಯಕ್ಷರು, ಯುವ ಮುಖಂಡರು, ಆತ್ಮೀಯರಾದಂತ ಇಸ್ಮಾಯಿಲ್ ಟಮಾಟೋ ಅವರು ಸಹ ನಮ್ಮ ಎರಡ್ ಸಾವಿರದ ಇಪ್ಪತ್ತ್ ಮೂರನ ಹುಬ್ಳಿ ಧಾರವಾಡ ವೆಸ್ಟ್ ಕ್ಷೇತ್ರದ ಅಭ್ಯರ್ಥಿ ಆದಂಥ ದೀಪಕ್ ಚುಂಚೂರ್ ಅವರು, ರಾಷ್ಟ್ರೀಯ ಸಂಸ್ಥೆಯ ಮಾಜಿ ಅಧ್ಯಕ್ಷರು ಆತ್ಮೀಯರಂತ ಸದಾನಂದ ಡಗ್ನವರಿಗೆ ಸುಧಾ ಸ್ವಾಗತ ಬಯಸ್ತೀನಿ. ಇನ್ನೊಬ್ಬ ಹಿರಿಯರು, ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂಥ ಲಿಂಬಿಕಾಯಿ ಸಾಹೇಬರಿಗೆ ಸುಧಾ ಸ್ವಾಗತ ಬಯಸ್ತೀನಿ. ನಮ್ಮ ಸತೀಶ್ ಅಣ್ಣ ಮೇರಾಡಿ ಅವರಿಗೂ ಸುಧಾ ಸ್ವಾಗತ ಬಯಸ್ತೇನೆ. ಶಾಕೀರ್ ಸಂಧಿಯವರು, ರಜತ್ ಉಳ್ಳಾಗಡ್ಡಿ ಮಾಡಿ ದಯವಿಟ್ಟು ಮ್ಯಾಗ ವೇದಿಕೆ ಮ್ಯಾಗ ಅಂತ ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರಿಗೆ ನಾನು ಎರಡು ಜಿಲ್ಲಾ ಪರವಾಗಿ ಸ್ವಾಗತ ಬಯಸ್ತೀನಿ. ಎದುರಿಗಿದ್ದಂತ ಯಾವತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಸುಧಾ ಸ್ವಾಗತ ಬಯಸ್ತೇನೆ. ತಾವೆಲ್ಲ ಹಾ ಮಾಜಿ ಶಾಸಕರಂತ ಅಜಂಪೀರ್ ಖಾದ್ರಿಗೂ ಸುಧಾ ನಾನು ಸ್ವಾಗತ ಬಯಸ್ತೇನೆ. ನಾವೆಲ್ಲ ನಿಮ್ಗೆ ನಾ ಎರಡು ಜಿಲ್ಲಾ ಪರವಾಗಿ ಸ್ವಾಗತ ಬಯಸ್ತೇನೆ ಮತ್ತು ಮಾಧ್ಯಮದವ್ರಿಗೆ ಎಲ್ಲರಿಗೂ ಸ್ವಾಗತ ಬಯಸ್ತೇನೆ. ಈ ಸಭೆ ಮೊದಲನೇ ಸಭೆ ಇದು ವಿನೋದ್ ಅಸೂಟಿ ಈಗ ಆಫೀಸಲ್ಲಿ ಅನೌನ್ಸ್ ಮಾಡಿದ ಮ್ಯಾಗ ನಾವೆಲ್ಲ ಭಾಳ ಉತ್ಸಾಹದಿಂದ ಈ ದೊಡ್ಡ ಸಂಖ್ಯೆ ಒಳಗೆ ಈ ಸರ್ತಿ ನಾವೇನು ಒ ಬಿ ಸಿ ಹಿಂದೆ ಒಂದು ಇತಿಹಾಸ ನೋಡಿ ಏನೋ ಒಂದು ಹೊಸ ಸ್ಟ್ರಾಟಜಿ ಮಾಡಿ ಪಕ್ಷದವರು ಏನು ಯುವ ಮುಖಂಡರಿಗೆ ವಿನೋದ್ ಅಸೂಟಿಗೆ ಟಿಕೆಟ್ ಕೊಟ್ಟಿದ್ದಾರೆ. ನಾವೆಲ್ಲ.